ಸರ್ ಹೇಳಿ, ಇವತ್ತು ಅಪ್ಪು ಸರ್ ಐವತ್ತನೇ ವರ್ಷದ ಬರ್ಡೇ, ಒಂದು ದರ್ಶನ ಮಾಡ್ಕೊಂಡ್ರಿ.
ಅವ್ರಿಲ್ಲ ಅನ್ನೋದು ಬಿಟ್ಟರೆ ಅವ್ರು ಯಾವಾಗಲೂ ಸದಾಕಾಲ ನಮ್ಮ ಜೊತೆ ಇದ್ದೇ ಇರ್ತಾರೆ, ಆಶೀರ್ವಾದ ಮಾಡ್ತಾನೆ ಇರ್ತಾರೆ. ಸೊ ಅವ್ರ ಬ್ಲೆಸ್ಸಿಂಗ್ಸ್ ನಮ್ಗೆ ಮೇಲೆ ಸದಾಕಾಲ ಇದ್ದೇ ಇರುತ್ತೆ. ಸೊ ಹಾಗಾಗಿ ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ಬಂದಾಗ ಈ ಸಂಭ್ರಮಗಳು ನೋಡಿದಾಗ ಈ ಸಂಭ್ರಮ ಎಲ್ಲೂ ಸಿಗಲ್ಲ, ಯಾವ ದೇವಸ್ಥಾನದಲ್ಲೂ ಸಿಗಲ್ಲ. ನೋಡೋಕೆ ಸಿಕ್ಕಿದ್ರು ಅಂತಂದರೆ ನಿಮ್ಗೆ ಬರೀ ಒಂದು ತಿರುಪತಿಯಲ್ಲಿ ಸಿಗ್ಬೋದೇ ಬಿಟ್ಟರೆ ಇದೊಂದು ದೇವಸ್ಥಾನ ಅಂತ ಜನಗಳೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಸೊ ಅದು ಆಬ್ವಿಯಸ್ಲಿ ಅದೇ ಥರ ಆಗ್ತಾ ಇದೆ. ಸೊ ಇಲ್ಲಿ ಬರೋತ್ತಿಗೆ ಪ್ರತಿನಿತ್ಯ ಜನಗಳು ಬಂದು ಹೋಗುವಂಥದ್ದು ಇದೆಯಲ್ಲ, it's not small thing. ಏನಕರ ಆ ಮನುಷ್ಯ ದೇವತಾ ಮನುಷ್ಯ, ಹೋಗ್ಬೇಕಾದ್ರೆ ಅವ್ರು ಏನು ಮಾಡಿದ್ರೆ ಅನ್ನೋದು ಹೋದ್ಮೇಲೆ ಗೊತ್ತಾಗಿರುತ್ತೆ. ಸೊ ಇವತ್ತು ಇಷ್ಟು ಜನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಆಮೇಲೆ ಅವ್ರು ಇಲ್ಲ ಅನ್ನೋದು ಬೇಜಾರಾಗುತ್ತೆ. ಸೊ ಇವತ್ತು ಅವ್ರದ್ದು ಬ್ಲೆಸ್ಸಿಂಗ್ಸ್ ತೊಗೊಳಕ್ಕೆ ಇಷ್ಟೊಂದು ಜನ ಬರ್ತಾ ಇದ್ದಾರಲ್ಲ, ಅದು ನಂಗೆ ತುಂಬ ಖುಷಿ ಆಗುತ್ತೆ.
ಸರ್, ಅಪ್ಪು ಸರ್ ನಿಮ್ಮ ಲೈಫಲ್ಲಿ ಎಷ್ಟು ಸ್ಪೆಷಲ್?
ತುಂಬ ಸ್ಪೆಷಲ್ ಸರ್. ಏನಕಂದ್ರೆ ಅವ್ರ ಜೊತೆ ಮೂರು ಸಿನಿಮಾ ಮಾಡಿದ್ದೀನಿ, ಒಂದಲ್ಲ ಮೂರು ಸಿನಿಮಾ ಮಾಡಿದ್ದೀನಿ. ಕೊನೆ ಸಿನಿಮಾ ಅವ್ರ ಜೊತೆನೇ ಮಾಡಿದ್ದೀನಿ. ಆಮೇಲೆ ಅವ್ರನ್ನ ಮುಟ್ಟಿರೋಂಥ ಸ್ಪರ್ಶ ನನ್ನ ಕೈಲಿ ಈಗಲೂ ಇದೆ, ಅದನ್ನು ನಾವು ಯಾವತ್ತೂ ಮಿಸ್ ಮಾಡ್ಕೊಳಕ್ಕಾಗಲ್ಲ, ಅದು ಮಿಸ್ ಆಗೋದು ಇಲ್ಲ. ಸೊ ಈ ಜಾಗಕ್ಕೆ ಬಂದಾಗ ಪ್ರತಿ ಸರಿ ನಾವು ಬ್ಲೆಸ್ಸಿಂಗ್ಸ್ ತೊಗೊಂಡು ಹೋಗ್ತೀವಿ. ಜೇಮ್ಸ್ ರಿಲೀಸ್ ಆಗಬೇಕಾದ್ರು ಇಲ್ಲಿ ಬಂದಿದ್ದೆ, ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೂ ಬಂದಿದ್ದೆ. ಸೊ ಅವಾಗ ಬರ್ಬೇಕಾದ್ರೆ ಸಿಂಗಲ್ ಆಗಿ ಬಂದೆ, ಇವಾಗ ಜೊತೆಲಿ ಜೋಡಿಯಾಗಿ ಬಂದಿದ್ದೀವಿ. ಸೊ ಇದು ಅದನ್ನ ಬ್ಲೆಸ್ಸಿಂಗ್ಸು. ಸೊ ಯಾವ ದೇವಸ್ಥಾನಕ್ಕೂ ಇನ್ನೂ ಹೋಗಿಲ್ಲ. ಸೊ ಇದೇ ನಮ್ಮ ಫೈನಲ್ ದೇವಸ್ಥಾನ, ಕರ್ಸ್ಕೊಂಡಿದ್ದಾರೆ, ಬಂದಿದ್ದೀವಿ, ಬ್ಲೆಸ್ಸಿಂಗ್ಸ್ ತೊಗೊಂಡು ನೆಕ್ಸ್ಟ್ ಮದುವೆ ಆದಮೇಲೆ ಮತ್ತೆ ಇನ್ನೊಂದ್ಸರಿ ಬರ್ತೀವಿ.
ಏನೆಲ್ಲ ನೆನಪುಗಳು ಕಾಡುತ್ತೆ ಸರ್ ಅಪ್ಪು ಸರ್ ಅಂದ್ರೆ?
ಸರ್ ತುಂಬ ಕಾಡುತ್ತೆ ಸರ್. ಏನಕ್ಕಂದರೆ ಅವ್ರ ಜೊತೆ ಜೇಮ್ಸ್ ಮಾಡಬೇಕಾಗಿರ್ಬೋದು, ಇಲ್ಲ ಅಣ್ಣ ಬಾಂಡ್ ಮಾಡ್ತಾ ಇರ್ಬೇಕಾಗಿರ್ಬೋದು, ಅವ್ರ ಹತ್ರ ಇರುವಂಥ ಸಿಂಪ್ಲಿಸಿಟಿ ಯಾವ ಮನುಷ್ಯನಿಗೂ ಬರಲ್ಲ. ಈಗಿನ ಈಗಿನ ಕಾಲದಲ್ಲಿ ಕೆಲವು ಟೈಮ್ ಸಕ್ಸಸ್ ಅಂತ ಬಂದಿದ ತಕ್ಷಣ ತಲೆ ಮೇಲೆ ಎತ್ಕೊಂಡು ಓಡಾಡ್ತಾರೆ. ಆ ತಲೆ ಮೇಲೆ ಎತ್ಕೊಂಡು ಓಡಾಡಬಾರ್ದು ಅನ್ನೋದು ಆ ವ್ಯಕ್ತಿ ನೋಡಿ ಕಲ್ತ್ಕೊಬೇಕಾಗಿರುವಂಥದ್ದು ನಾವು. ಸೊ ಅದನ್ನು ನಾನು ಇವತ್ತು ನಾನು ಅಳವಡ್ ಅಳವಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎಷ್ಟೇ ಸಕ್ಸಸ್ ಬಂದ್ರೂ ನೀನು ಯಾವ ಥರ ಇದೆಯೋ ಅದೇ ಥರ ಇರು. ಅದನ್ನು ತಲೆ ಮೇಲೆ ಎತ್ಕೊಂಡು ಓಡಾಡ್ಕೊಂಡು ಏನೋ ಒಂದು ಸ್ವಲ್ಪ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಓಡಾಡ್ಕೊಂಡು ಏನಕ್ಕೆ ಬೇಕು ಅಂಥ ಮನುಷ್ಯನೇ ಹಂಗಿರ್ಬೇಕಾದ್ರೆ ನಾವುಗಳು ಇನ್ನೂ ಸಣ್ಣ ಪುಟ್ಟ ಮಾಡಿರುವಂಥದ್ದು. ಅವರು ಚಿಕ್ಕ ವಯಸ್ಸಲ್ಲೇ ಅವರು ಅವಾರ್ಡ್ ತೊಗೊಂಡ್ರು, ನ್ಯಾಷನಲ್ ಅವಾರ್ಡ್ ತೊಗೊಂಡಿರುವಂಥವ್ರು. ಅವ್ರಿಗೆ ಅಷ್ಟು ಅಹಂ ಇರಲಿಲ್ಲ, ತಗ್ಗಿ ಬಗ್ಗಿ ನಡೀತಿದ್ರು. ಸೊ ನಾವು ಇವಾಗ ನಿನ್ನೆ ಮೊನ್ನೆ ಬಂದಿರುವಂಥ ಮಗ ಮಕ್ಕಳಿದ್ದಂಗೆ ನಾವು. ಸೊ ನಾವು ಅದನ್ನು ಅಳವಡಿಸ್ಕೊಂಡು ಹೋಗಲೇಬೇಕು. ಸೊ ಅದೊಂದು ನಾನು ತುಂಬಾ ಕಲ್ತಿದ್ದೀನಿ. ಮತ್ತು ಅವರ ಬಂದು ನಮ್ಮನ್ನ ಒಂದು ಗ್ರೀಡ್ ಮಾಡುವಂಥ ರೀತಿ, ಶೂಟಿಂಗ್ ಸ್ಪಾಟಲ್ಲಿ ಎಲ್ಲೇ ನಿಂತು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗುವಂಥ ರೀತಿ ಅದು ಯಾರಿಗೂ ಬರಲ್ಲ ಸರ್. ಅಂದರೆ ದೊಡ್ಡ ದೊಡ್ಡವರಲ್ಲಿ ಇರುತ್ತೆ, ಬಟ್ ಆ ನಗು ಇದೆಯಲ್ಲ, ಅಲ್ಲಿಂದ ಒಂದು ಕೊಡುವಂಥ ಸಣ್ಣ ಗೆಸ್ಚರು ಒಂದು ಎನರ್ಜಿ ಪಾಸ್ ಆಗುತ್ತೆ. ಅವ್ರ ಸೆಟ್ಟಿಗೆ ಬರ್ಬೇಕಾದ್ರೆ ನಮ್ಗೆ ಎನರ್ಜಿ ಪಾಸ್ ಆಗ್ತಿತ್ತು. The way he comes, the way he talks, the way he walks, ಅದು ನಮ್ಗೆ ಎನರ್ಜಿ ಕೊಡ್ತಿತ್ತು. So yes, totally we miss him. But ಇಲ್ಲ, ನಮ್ಮ ಜೊತೆ ಪ್ರತಿ ಸದಾಕಾಲ ಆಶೀರ್ವಾದ ಮಾಡ್ಕೊಂಡಿದ್ದಾರೆ. ಇವತ್ತು ಅವ್ರು ಆಶೀರ್ವಾದ ಮಾಡಿದ್ದಕ್ಕೇ ಇವತ್ತು ಇಲ್ಲಿ ಬಂದಿದ್ದೀವಲ್ಲ, ಖುಷಿ ಇದೆ.
ಸೊ ನಿಮಗೆ ಫಿಟ್ನೆಸ್ ಅಂದ್ರೆ ತುಂಬಾ ಇಷ್ಟ, ಅದ್ರ ಬಗ್ಗೆ ಜಾಸ್ತಿ ಡೆಡಿಕೇಶನ್ ಮಾಡ್ತೀರಾ. ಸೊ ಫಿಟ್ನೆಸ್ ಅಂದ್ರೆ ಅಪ್ಪು ಅಂತ, ಅಪ್ಪು ಸರ್ ಅಂತಾನೆ ಸೊ ಅದು ಹೆಂಗೆ ಇಷ್ಟಪಡ್ತೀರಾ ಹೇಳಿ?
ಅಫ್ಕೋರ್ಸ್ ಅಫ್ಕೋರ್ಸ್. ಇಲ್ಲ, ನನಗೆ ಏನು ಅಂದರೆ ನಾನು ಚಿಕ್ಕ ವಯಸ್ಸಿನ ಸ್ಪೋರ್ಟ್ಸ್ ಮ್ಯಾನ್. ನಾನು ಚಿಕ್ಕ ವಯಸ್ಸಿಂದನೂ ನಾನು ಕರಾಟೆ ಆಗಿರ್ಬೋದು, ಅಥ್ಲೆಟಿಕ್ಸ್ ಆಗಿರ್ಬೋದು, ನಾವು ಒಂದು ಸ್ಟೇಟ್ ಸೈಡ್ ಸಿಲ್ವರ್ ಮೆಡಲ್ಸ್ ಮಾಡಿರುವಂಥವ್ನು. ಸೊ ಅದನ್ನು ನಾನು ಅಳವಡಿಸ್ಕೊಂಡೇ ಮುಂದಕ್ಕೆ ಬಂದಿದ್ದೀನಿ. ಬಟ್ ಅಪ್ಪು ಸರ್ನ ನೋಡಿದಾಗ ಇನ್ನಷ್ಟು ಜಾಸ್ತಿ ಬರುತ್ತೆ. ಏನಕ್ಕೆ ಅಂದರೆ ಆ ಏಜಲ್ಲಿ ಆ ಹೊಡೆಯುವಂಥ ಫ್ಲಿಪ್ಸು ಅದ್ರಲ್ಲಿ ನಾವು ಮಾಡೋಕ್ಕಾಗಲ್ಲ. ಸೊ ಅದೊಂದು ಫಿಟ್ನೆಸ್ ಅಂತ ಬಂದಾಗ, ಎಸ್, ಫಸ್ಟು ಇಂಡಸ್ಟ್ರಿ ಬಂದಾಗ ನಾವು ಫಸ್ಟು ಅಪ್ಪು ಸರ್ ನಾವು ತಲೆಗೆ ತಗೋತೀವಿ. ಸೊ ಇವಾಗ ನಾನು ಬಿಗ್ ಬಾಸ್ ಮನೇಲಿ ಇರಬೇಕು ಅಷ್ಟೇ, ನಾನು ಫಿಟ್ನೆಸ್ ಮಾಡ್ತಾ ಇದ್ದೆ. ಸೊ ಎಲ್ಲ ವರ್ಕೌಟ್ ಮಾಡ್ತಿದ್ದೆ. ಕೆಲವರು ಹೇಳ್ತಿದ್ರು, ಇಲ್ಲ ಬರೀ ಬಾಡಿ ಬೆಳೆಸ್ತಾ ಇದ್ದಾರೆ ಅಂತ. ಹಂಗಾರೆ ನೀವು ಅಪ್ಪು ಸರ್ಗೂ ಅದನ್ನೇ ಹೇಳ್ತೀರಾ? ಇಲ್ಲ ತಾನೇ? ಅವ್ರದ್ದು ದೇವರು. ಆ ಮನುಷ್ಯ ಆ ಥರ ಅಷ್ಟು ಫಿಟ್ ಆಗಿರ್ಬೇಕಂದ್ರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಏನು ಮಾಡ್ಕೊಂಬಂದಿರ್ತೀವಿ, ಅದನ್ನೇನು ಹೇಗೆ ಅಳವಡಿಸ್ಕೊಂಡು ಹೋಗ್ತಾ ಇರ್ತೀವಿ, ಅದನ್ನು ನಾವು ಹೇಗಿರಬೇಕು ಅದೇ ಥರ ಇರಬೇಕು. ಯಾರೋ ಒಂದು ನಾಲ್ಕು ಜನ ಮಾತು ಹೇಳ್ತಾರೆ ಅಂದ್ಬಿಟ್ಟು ನಾವು ಅದನ್ನು ಬಿಟ್ಬಿಡೋವಂಥದ್ದಲ್ಲ. ಇವತ್ತಲ್ಲ ಏನು ಸದಾಕಾಲ ನಾವು ಹಿಂಗೆ ಇರ್ತೀವಿ, ಫಿಟ್ನೆಸ್ಸಲ್ಲೇ ಇರ್ತೀವಿ ನಾವು. ಸೊ ಅದನ್ನು ನಾವು ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಲ್ಲ. Appu sir is like role model for each and every one, ಒಬ್ರಿಗೆ ಅಂತಲ್ಲ. ಈಗ ಹುಟ್ಟುವಂಥ ಸಣ್ಣ ಮಗುನೂ ಹೇಳುತ್ತೆ, ಅಪ್ಪು ಸರ್ ಯಾವ ಥರ ಫ್ಲಿಪ್ ಹೊಡಿತಿದ್ರು, ಏನು ಮಾಡ್ತಿದ್ರು ಅಂತ. ಅದನ್ನ ನೋಡಿ ಕಲ್ತಿರೋ ಸುಮಾರು ಜನ ಇದ್ದಾರೆ. ಸೊ ಅದನ್ನು ನಾವು ಅಳವಡಿಸ್ಕೊಂಡು ಹೋಗ್ಬೇಕು. ಸ್ವಲ್ಪ ಫಿಟ್ನೆಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ತಗ್ಗಿ ಬಗ್ಗಿನೇ ಮಾತಾಡಬೇಕು. ಏನಕ್ಕಂದರೆ ಅಪ್ಪು ಸರ್ ಇದಾರಲ್ಲಿ.
ಅಂಡ್ ಎಂಗೇಜ್ಮೆಂಟ್ ಆದ್ಮೇಲೆ ಫಸ್ಟ್ ಟೈಮ್ ಬಂದಿರೋದು ಮೇಡಮ್ ಕರ್ಕೊಂಡು.
ಹೌದು ಹೌದು,
ಸೊ ತುಂಬಾ ಸ್ಪೆಷಲ್ ಅನ್ಸುತ್ತೆ ಈ ಡೇ.
ಅಫ್ಕೋರ್ಸ್ ಅಫ್ಕೋರ್ಸ್ ತುಂಬಾ ಸ್ಪೆಷಲ್. ಅದೇ ಎಂಗೇಜ್ಮೆಂಟ್ ಆದಮೇಲೆ ಅದೇ ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ, ಬಂದಿರೋದು ಈ ದೇವಸ್ಥಾನಕ್ಕೆ. ಸೊ ಕರ್ಸ್ಕೊಂಡಿದ್ದಾರೆ, ಬಂದಿದ್ದೀನಿ, ಬ್ಲೆಸ್ಸಿಂಗ್ಸ್ ತಗೋತೀನಿ. ಸೊ.
ಮೇಡಮ್.